ಹಾಸನ ಜಿಲ್ಲೆ ಅರಸಿಕೆರೆಯಲ್ಲಿ ಮಡಿವಾಳ ಮಾಚಿದೇವ ಜಯಂತಿಯ ಆಚರಣೆಯನ್ನ ಇಂದು ತಾಲೂಕು ಆಡಳಿತ ವತಿಯಿಂದ ತಾಲೂಕು ಕಚೇರಿ ಕಂದಾಯ ಭವನದಲ್ಲಿ ಆಚರಿಸಲಾಗಿದೆ. ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಆಗಿರುವಂತಹ ಶ್ರೀ ಕೆಎಂ ಶಿವಲಿಂಗೇಗೌಡರು ದೀಪ ಬೆಳಗಿಸಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷರು ಆಗಿರುವಂತಹ ಬಾಗೇಶ್ಪುರ ಶಿವಣ್ಣ, ಮಾಜಿ ಅಧ್ಯಕ್ಷ ಶಿವಕುಮಾರ್, ತಾಲೂಕು ತಹಶೀಲ್ದಾರ್ ಎಂಜಿ ಸಂತೋಷ್ ಕುಮಾರ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದ ಚಂದ್ರಶೇಖರ್, ಸಮಾಜದ ಮುಖಂಡರು ಆದ ಅಶೋಕ ದೇವರಾಜು, ಡಿಎಂ ಕುರ್ಕೆ, ಸುರೇಶ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ಮಡಿವಾಳ ಮಾಚಿದೇವರ ಚರಿತ್ರೆ ಬಹಳ ದೊಡ್ಡದಿದೆ. ಹಿಂದೆ 12ನೇ ಶತಮಾನಕ್ಕೆ ಬರುವ ಮುಂಚೆ ಈ ಮನುಕುಲದಲ್ಲಿ ಬಹಳ ಜಿಜ್ಞಾಸೆ, ಕಿತ್ತಾಟ, ಅಸೂಯೆ, ಮೇಲ್ವರ್ಗ, ತಳವರ್ಗ, ಆ ಜಾತಿ, ಉಪಜಾತಿ, ಬಹಳ ಬಹಳ ಅದನ್ನು ಹೇಳಲಿಕ್ಕೆ ತೀರು. ಅದನ್ನು ಒಂದು ಪುಸ್ತಕ ಓದಿದೆ ನಾನು, ನನಗೆ ರೋಮಾಂಚಕ ಆಗುತ್ತೆ. ಆ ರೀತಿ ಉಳ್ತಕ್ಕಂಥವರು ದರ್ಪದಿಂದ ಈ ಮನುಕುಲವನ್ನು ಆಳ್ತಾ ಇದ್ದಂಥ ಕಾಲ ಶತಮಾನಗಳಲ್ಲಿ 12ನೇ ಶತಮಾನ ಬರೋವರೆಗೂ ಸಮಾನತೆ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಮನುಷ್ಯರನ್ನು ಮನುಷ್ಯರು ಕಿತ್ತು ತಿಂತಕ್ಕಂಥದ್ದು, ಮನುಷ್ಯರನ್ನು ಮನುಷ್ಯರು ಹೀಯಾಳಿಸಿ ಅವರನ್ನು ಅಗೌರವದಿಂದ ನೋಡ್ತಕ್ಕಂಥದ್ದು, ಇಂಥ ಒಂದು ಪರಿಸ್ಥಿತಿ ಇತ್ತು. ಆವಾಗ ಆ ಪರಮಾತ್ಮನಿಗೆ ನಾನು ತಿಳ್ಕೊಂಡಿರೋದು ನಮ್ಮ ಇತಿಹಾಸದಲ್ಲಿ ಎಲ್ಲ ಎಲ್ಲಿ ಅಧರ್ಮ ಅಶಾಂತಿ ಹೆಚ್ಚಾಗುತ್ತೆ, ಮನುಕುಲಕ್ಕೆ ಎಲ್ಲಿ ಧಕ್ಕೆ ಬರುತ್ತೆ, ಅವತ್ತು ಆ ಪರಮಾತ್ಮ ಅವತರಿಸ್ತಾರೆ. ಅವತರಿಸಿ ಕಾಲಜ್ಞಾನವನ್ನು ಕೊಟ್ಟು ಆ ಮನುಕುಲವನ್ನು ಆ ಸಂಕಷ್ಟದ ರೀತಿಯಿಂದ ಪಾರ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಕಾಲಜ್ಞಾನ ಬಂದಿದೆ. ಆ ಕಾಲಜ್ಞಾನದಲ್ಲಿ ಇದು ಒಂದು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. 12ನೇ ಶತಮಾನದಲ್ಲಿ ಬಸವಾದಿ ಶರಣರು, ಬಸವಣ್ಣನವರು ಪ್ರಮುಖರಾಗಿ, ಬಸವಣ್ಣರ ಆದಿಯಾಗಿ ಈ ಸಮಾಜ ಸುಧಾರಣೆ ಮಾಡ್ತಕ್ಕಂಥ, ಈ ಮನುಕುಲದಲ್ಲಿರ್ತಕ್ಕಂಥ ಅಸಹ್ಯವಾದ ವರ್ತನೆಗಳನ್ನು ಕಿತ್ತಾಕಿ ನಾವೆಲ್ಲ ಮನುಷ್ಯರು, ಮನುಷ್ಯರಾಗಿ ಬಾಳೋಣ ಅಂತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂಥ ಶರಣರಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರು.
ಆಗ ಅವರು ಮಡಿವಾಳ ಮಾಚಿದೇವರು ಅವರ ವೃತ್ತಿಯನ್ನು, ಆಗ ವೃತ್ತಿ ಮೇಲೆ ಜನಾಂಗದ ವೈಶಿಷ್ಟ್ಯತೆ ಅವರ ಕುರುಹು ಸಿಗ್ತಾ ಇದೆ. ಆ ಮಡಿವಾಳ ಮಾಚಿದೇವರು ಬಟ್ಟೆಗಳನ್ನು, ಎಲ್ಲರ ಬಟ್ಟೆಗಳನ್ನು ಒಗೆಯತಕ್ಕಂಥ, ಶುದ್ಧಗೊಳಿಸ್ತಕ್ಕಂಥ, ಶುಭ್ರಗೊಳಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾರೆ. ನೀವು 12ನೇ ಶತಮಾನದಲ್ಲಿ ನೋಡಿ, ಪ್ರತಿಯೊಬ್ಬರಿಗೂ ಒಂದೊಂದು ವೃತ್ತಿ ಇದೆ. ಪ್ರತಿಯೊಬ್ಬ ಶರಣರಿಗೂ ಅವರು ಹೇಳ್ತಾ ಕುತ್ಕೊಂಡ್ರೆ ಇತಿಹಾಸನ ಬಹಳ ದೊಡ್ಡದಿದೆ. ಪ್ರತಿಯೊಬ್ಬರು ವೃತ್ತಿಯಿಂದಲೇ ಶರಣರಾಗ್ತಾರೆ, ವೃತ್ತಿಯಿಂದಲೇ ತಮ್ಮ ಕಾಯಕವನ್ನ ಮಾಡುವುದರ ಜೊತೆಯಲ್ಲೇ ಈ ಮನುಕುಲವನ್ನ ದಾರಿಗೆ ತರ್ತಕ್ಕಂಥ, ತಿದ್ದತಕ್ಕಂಥ, ಮನುಕುಲದಲ್ಲಿದ್ದಂಥ ಅಸಭ್ಯ ವರ್ತನೆಗಳನ್ನು ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದರಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರು. ಶರಣರ ಬಟ್ಟೆಯನ್ನು ಒಗೆಯುವುದರ ಮೂಲಕ ಶ್ರದ್ಧಾ ಭಕ್ತಿಯಿಂದ ಕಾಯಕವನ್ನು ಮಾಡ್ತಾ ಇದ್ದಂಥ ಮಾಚಿದೇವರು ಅವರು ದೊಡ್ಡ ಇತಿಹಾಸ ಪುರುಷರಾಗ್ತಾರೆ. ಈ ಸಮಾಜವನ್ನು ತಿದ್ದತಕ್ಕಂಥದ್ರಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಕೊಡುಗೆಯನ್ನು, ಹಿತವಚನಗಳನ್ನು, ಸಾಹಿತ್ಯಗಳನ್ನು ಎಲ್ಲ ಕಡೆ ಬಿತ್ತಿಸಿ ಅವರು ಉತ್ತಮವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ನಾವು ತಿಳ್ಕೋಬೇಕು, 12ನೇ ಶತಮಾನದಲ್ಲಿ ಯಾವಾಗ
ಜಯಂತಿ.
ಮನುಕುಲದ ದಾರಿ ತಪ್ಪತಕ್ಕಂಥ ಕೆಲಸ ಆಗುತ್ತೆ, ಆಗ ಹೆಂಗೆ ಶರಣರು ಬಂದಿದ್ದಾರೋ
ಆಯಿತು. ಹೌದು.
ಅದೇ ರೀತಿ ನೀವು ನಮಗೆ ತಿಳಿದಂತೆ ಇರ್ತಕ್ಕಂಥ ಕಥಾಭಾಗದಲ್ಲಿ ರಾಮಾಯಣ ಮಹಾಭಾರತಗಳು ಕೂಡ ಅದೇ ಕಾಲಕ್ಕಾಗಿ ಬಂದಿರತಕ್ಕಂಥ ಅಂತಕ್ಕಂಥದ್ದನ್ನ ನಮ್ಮ ಇವತ್ತಿನ ಜೀವನಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ನಿದರ್ಶನಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗ್ತದೆ.
ಸರಿ.
ರಾಮಾಯಣದಲ್ಲಿ ಶ್ರೀ ವಿಷ್ಣು ಪರಮಾತ್ಮನೇ ಅವತರಿಸಿ ಈ ಧರೆಗೆ ಬರ್ತಾನೆ. ಈ ಧರೆಯಲ್ಲಿ ಅವತ್ತೇ ಮಡಿವಾಳರಿದ್ದರು, ತ್ರೇತಾಯುಗದಲ್ಲೇ ಅಗಸರಿದ್ರು ಅಂತಕ್ಕಂಥದ್ದನ್ನ ತ್ರೇತಾಯುಗದಲ್ಲೇ ಹೇಳಿದ್ದಾರೆ. ಈ ಯುಗದಲ್ಲ, ತ್ರೇತಾಯುಗದಲ್ಲೇ ಶ್ರೀರಾಮಚಂದ್ರನಿಗೆ ಹೋಗಿ ಸೀತಾದೇವಿಯನ್ನ ಬಿಟ್ಟ ಹೆಂಡತಿಯನ್ನು ನೀನು ಕಟ್ಗೆತೀಯ ಅಂತೇಳಿ ಕಿವಿನಲ್ಲಿ ಹೇಳಿದ್ರು ಒಬ್ಬ ರಾಜನಿಗೆ. ಆಗ ತನ್ನ ಹೆಂಡತಿಯನ್ನೇ ಕಾಡಿಗಟ್ಟಿ ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ, ಪರೀಕ್ಷೆಗೆ ಗುರಿಪಡಿಸ್ತಕ್ಕಂಥ ಕಾಲ ತ್ರೇತಾಯುಗದಲ್ಲಿತ್ತು ಜಾತಿ ವ್ಯವಸ್ಥೆ.
ಅವತ್ತೇ ಒಡ್ಡೋಲಗದಲ್ಲಿ ಇಂಥ ಅವರಿಗೆ ಜನಸಾಮಾನ್ಯರಿಗೆಲ್ಲ ಅವಕಾಶ ಇತ್ತು. ಒಬ್ಬ ಅಗಸ ಕೂಡ ಹೋಗಿ ಒಬ್ಬ ರಾಜನಿಗೆ ಬುದ್ಧಿ ಹೇಳ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥ ತ್ರೇತಾಯುಗದಲ್ಲಿ. ಅದು ಅವನತಿಗೆ ಹೋಗ್ತಕ್ಕಂಥ ಕಾಲ ಬಂದಾಗ ಸ್ವತಃ ಶ್ರೀ ವಿಷ್ಣುನೇ ಬಂದು ರಾಕ್ಷಸಿ ಕೃತ್ಯವನ್ನು ಸಂಹಾರ ಮಾಡಿದರು, ಧರ್ಮ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಇವೆಲ್ಲ ಇತಿಹಾಸ. ಈ ಇತಿಹಾಸಗಳಿಂದಲೇ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ನಾವು ಈಗ ಅದ ತಪ್ತಾ ಇದೀವಿ. ನಾವು ಈ ಕಲಿಯುಗದಲ್ಲಿ ಸ್ವಲ್ಪ ಮನುಕುಲ ಸ್ವಲ್ಪ ದಾರಿ ತಪ್ಪಿ ಹೋಗ್ತಾ ಇದೀವಿ. ಅಧರ್ಮ ಸ್ವಲ್ಪ ಎಲ್ಲೋ ಒಂದು ಕಡೆ ಅಧರ್ಮ ಜಾಸ್ತಿ ಆಗ್ತಾ ಇದೆ. ಏನಪ್ಪಾ ಇದು ಅಂತಕ್ಕಂಥ ಭಾವನೆ ಬರ್ತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ, ಸ್ವಲ್ಪ ಹುಟ್ಟಾಕತಾ ಇದೆ. ಅದೇ ರೀತಿ ದ್ವಾಪರ ಯುಗದಲ್ಲಿ ಅದೇ ಪರಮಾತ್ಮ ಅಧರ್ಮವನ್ನ ಹೆಚ್ಚಾಕಿ ಧರ್ಮರಾಜ್ಯ ಸ್ಥಾಪನೆಗೋಸ್ಕರ ಅವತರಿಸಿರ್ತಕ್ಕಂಥ ಇತಿಹಾಸವೂ ಕೂಡ ಇದೆ.